ಬಂದು ಎತ್ಕೊಂಡು ಹೋಗೋರಲ್ಲ, ಆ ತರ ದುಡ್ಡಲ್ಲ ಅದು. ನಾನು ಟ್ಯಾಕ್ಸ್ ಕಟ್ಬೇಕಂದ್ರೆ ಬಿಸಾಕ್
ಟ್ಯಾಕ್ಸ್ ಕಟ್ತಾ ಇದ್ದಾರೆ ವರ್ಷಕ್ಕೆ.
ನಾನೇ ಕೊಡ್ತೀನಿ. ಅವ್ರು ನಮ್ಗೆ ಇಂಟಿಮೇಷನ್ ಕೊಡ್ಬೇಕು, ಇಲ್ಲ ನೀವು ಕೊಡ್ಬೇಕು.
ನಿಮ್ಮಲ್ಲಿ ಬ್ಯಾಂಕಲ್ಲಿ ಏನಕ್ಕೆ ಇಡ್ತಾರೆ ದುಡ್ಡನ್ನ ಹೇಳಿ?
ಬ್ಯಾಂಕ್ ಗ್ರಾಹಕ ಈಶ್ವರ್ ಬಾಬು ಮಾತನಾಡಿ, 15,62,918 ರೂಪಾಯಿಗಳು ನನ್ನ ಬ್ಯಾಂಕಿನ ಖಾತೆಯಿಂದ ನನ್ನ ಗಮನಕ್ಕೆ ಬಾರದೆ ಯಾವುದೇ ಮಾಹಿತಿಯನ್ನು ನೀಡದೆ ಏಕಾಏಕಿ ಇನ್ಕಮ್ ಟ್ಯಾಕ್ಸ್ ಖಾತೆಗೆ 3 ದಿನಗಳ ಹಿಂದೆ ಜಮೆಯಾಗುತ್ತದೆ. ನಂತರ 14 ಲಕ್ಷ ರೂಪಾಯಿ ವಾಪಸ್ ಖಾತೆಗೆ ಬಂದು ಕೇವಲ 5 ನಿಮಿಷದಲ್ಲಿ ಮತ್ತೆ 14 ಲಕ್ಷ ರೂಪಾಯಿ ಮತ್ತೊಂದು ಖಾತೆಗೆ ಜಮಾಗೊಳ್ಳುತ್ತದೆ. ಎಲ್ಲ ಪ್ರಕ್ರಿಯೆಗಳು ಮೆಸೇಜ್ ಮೂಲಕ ನನಗೆ ಅರಿವಾದ ನಂತರ ಬ್ಯಾಂಕ್ ಮ್ಯಾನೇಜರ್ಗೆ ಸಂಪರ್ಕಿಸಿದ್ರೆ ಉಡಾಫೆ ಉತ್ತರವನ್ನು ನೀಡುತ್ತಿದ್ದಾರೆ. ಹಣ ನನ್ನದು, ನನ್ನ ಗಮನಕ್ಕೆ ಬಾರದೆ ಬ್ಯಾಂಕಿನಿಂದ ಹಣ ವರ್ಗಾವಣೆ ಹೇಗೆ ಮಾಡಲು ಸಾಧ್ಯ? ನಾನು ಟ್ಯಾಕ್ಸ್ ಪೇಯರ್ ಆಗಿರುತ್ತೇನೆ. ಬ್ಯಾಂಕಿನವರೇ ಈ ರೀತಿ ಹಣ ವರ್ಗಾವಣೆ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂಬ ಸಂಶಯವಿದೆ. ಈ ಬಗ್ಗೆ ಠಾಣೆಯಲ್ಲಿ ದೂರು ದಾಖಲಿಸುತ್ತೇನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮೊನ್ನೆ ನಾನಿಲ್ಲಿ ನಮ್ಮ ವಕೀಲರ ಆಫೀಸಲ್ಲಿ ಕೂತಿದ್ದೆ. ಅದು ನಮಗೆ ವಿತೌಟ್ my knowledge ಏನೂ ಇಲ್ಲ. 15 ಲಕ್ಷ ರೂಪಾಯಿ, 15 ಲಕ್ಷದ 43,
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಆಮೇಲೆ ನೋಡಿ ಸರ್, ಇಲ್ಲಿ ನೋಡಿ.
15,42,918 ರೂಪಾಯಿ ದುಡ್ಡು ಕಟ್ಟಾಗಿದೆ ನನ್ನ ಅಕೌಂಟಿಂದ. ಏನಕ್ಕೆ ಅಂತ ತೆಗೆದು ನಾನು ನೋಡಿದಾಗ ಕಮರ್ಷಿಯಲ್ ಟ್ಯಾಕ್ಸು ಕೋರಮಂಗಲ ಅಂತ ಬಂತು, ಅವ್ರ ಅಕೌಂಟ್ಗೆ ಹೋಗಿದ್ದು. ಇವ್ರು ಯಾಕೆ ನನ್ನ ಅಕೌಂಟ್ ವಿತೌಟ್ my knowledge ಹೆಂಗ್ ಕಟ್ ಮಾಡ್ತಾರೆ ಇವ್ರ ದುಡ್ಡು ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಆಮೇಲೆ ನಿನ್ನೆ ಹೋಗ್ಬಿಟ್ಟು ನಮ್ಮ ಆಡಿಟರ್ನೆಲ್ಲ ಮೀಟ್ ಮಾಡಿದ್ವಿ. ಆಡಿಟರ್ ಮೀಟ್ ಮಾಡಿದಾಗ ನಾವು ಎಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಿದ್ದೀವಿ. ನಮ್ಮ ಆಡಿಟರ್ ಹೇಳ್ತಿದ್ದಾರೆ, ನಾವೆಲ್ಲ ಕರೆಕ್ಟ್ ಆಗಿದ್ದೀವಣ್ಣ, ನೀವೇನು ತಲೆ ಕೆಡಿಸ್ಕೊಂಬಾಡ್ರಿ, ನೀವೇನು ತಲೆ ಕೆಡಿಸ್ಕೊಂಬಾಡ್ರಿ, ನಾವು ಅದನ್ನ ಎಕ್ಸ್ಪ್ಲನೇಷನ್ ಕೊಡೋಣ. ಆದ್ರೆ ಅವರು ಅದನ್ನ ಮಾಡಿರೋ ತಪ್ಪು, ಅವ್ರು ಯಾಕೆ ಮಾಡಿದ್ರು, ನಿಮ್ಮ ಅಕೌಂಟಿಂದ ಡೈರೆಕ್ಟ್ ಆಗಿ ಹೆಂಗ್ ದುಡ್ಡು ತಗೊಂಡು ಹೋದ್ರು? ಸರಿ, ನಿನ್ನೆ ಬಂದು ನಾವು ಇದ್ ಮಾಡೋಣ ಅಂತ ನೋಡಿದ್ವಿ. ಅಷ್ಟೊತ್ತಿಗೆ ತಿರ್ಗಿ ಏನ್ ಮಾಡಿದ್ರು, 15 ಲಕ್ಷ ದುಡ್ಡು ವಾಪಸ್ ಬಂತು ಅಕೌಂಟ್ಗೆ. 15 ಲಕ್ಷ ದುಡ್ಡು ವಾಪಸ್ ಬಂದು ತಿರ್ಗಿ 1 ಲಕ್ಷ ಬಿಟ್ಟು 14,43,000 ದೊಡ್ಡಬಳ್ಳಾಪುರ ACT ಹೋಗಿ ಟ್ರಾನ್ಸ್ಫರ್ ಆಗಿದೆ, ಅವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ. ಅದನ್ನ ಬಂದು ಇವ್ರು ಕೇಳಿದ್ರೆ, ನಾವು ನಿಮ್ಗೆ ಇಂಟಿಮೇಷನ್ ಕೊಡಂಗಿಲ್ಲ, ನಾವು ದುಡ್ಡು ಬೇಕಾದ್ರೆ ಡ್ರಾ ಮಾಡಿ ಯಾರು ಕಳಿಸ್ಬೋದು ಅಂತ ಹೇಳಿ. ಸಲ ಎರಡು ಸಲ ಇಲ್ಲ
ಸರ್, ನಿಮ್ಗೆ ಬ್ಯಾಂಕ್ ಈ ತರ ನಮ್ ದುಡ್ಡು ಕಟ್ ಮಾಡ್ತೀವಿ ಅಂತ ಈಗ ಏನ್ ಹೇಳ್ತಿದ್ದಾರೆ?
ಇಲ್ಲ ಇಲ್ಲ ಬಂದಿಲ್ಲ ಸರ್. ಹಾ, ಕೊಡ್ತೀವಿ ನೋಟಿಸ್ ಅಂತ ಹೇಳ್ತಿದ್ದಾರೆ.
ದುಡ್ಡು ಕಟ್ಟಾದ್ಮೇಲೆ ಕೊಡ್ತಾರೆ.
ಕಟ್ಟಾದ್ಮೇಲೆ ಕೊಡ್ತಾರೆ. ನಾವು ಏನೋ ಇದ್ ಮಾಡ ನೋಡಿದಾಗ ಮೆಸೇಜು 15 ಲಕ್ಷ ದುಡ್ಡು ಕಟ್ಟಾಗಿದೆ. ಏನು ಕಟ್ಟಾಯ್ತು ಅಂತ ನಮ್ಗೆ ಗಾಬರಿ ಆಯ್ತು. ಇದೇನಪ್ಪ 15 ಲಕ್ಷ ದುಡ್ಡು ಕಟ್ಟಾಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ತೆಗೆದು ನೋಡಿದ್ರೆ ಅವರು ಕೋರಮಂಗಲ ಇದಕ್ಕೆ ಹೋಗಿ ಮತ್ತೆ ಯಾವ್ದೋ ಸೆಂಟ್ರಲ್ ಗೌರ್ಮೆಂಟ್ನವರು ಬಂದಾಗ ವಿತೌಟ್ ಏನು ವಿಷಯನೇ ಗೊತ್ತಿಲ್ದಿರಾನೆ ಅವ್ರಿಗೆ ಪೂರ್ತಿ ಬೇಕಾದ್ರೆ ದುಡ್ಡು ಡ್ರಾ ಮಾಡ್ಕೊಡ್ಬೋದಂತೆ, ಆ ತರ ಇದಿದೆಯಂತ ಹೇಳಿ.
ಇನ್ನು ಬ್ಯಾಂಕ್ ವ್ಯವಸ್ಥಾಪಕ ಸುನೀಲ್ ಪ್ರತಿಕ್ರಿಯಿಸಿ, ಇನ್ಕಮ್ ಟ್ಯಾಕ್ಸ್ ನಿರ್ದೇಶನದ ಮೇರೆಗೆ ಹಣ ವರ್ಗಾವಣೆಗೊಂಡಿರುತ್ತದೆ, ಗೈಡ್ಲೈನ್ಸ್ ಮೂಲಕವೇ ವರ್ಗಾವಣೆಗೊಂಡಿರುತ್ತದೆ, ಇವರಿಗೆ ತೊಂದರೆ ಆಗಿರುತ್ತದೆ, ನಾವು ಗೈಡ್ಲೈನ್ಸ್ ಫಾಲೋ ಮಾಡಬೇಕಾಗುತ್ತದೆ ಎಂದು ಉಡಾಫೆ ಉತ್ತರ ನೀಡುತ್ತಿದ್ದಾರೆ.
ಸರ್ಚ್ ಮಾಡ್ತೀನಿ, ಲೆಟ್ರಲ್ಲಿ ಇಂಟಿಮೇಷನ್ ಮಾಡ್ತೀನಿ ಅವ್ರಿಗೆ, ಅದನ್ನು ಕ್ಲಿಯರಾಗಿ ಕಮ್ಯುನಿಕೇಟ್ ಮಾಡ್ತೀನಿ. ಅದ್ರ ಡೀಟೇಲ್ಸ್ ಎಲ್ಲ ಇವತ್ತು ನಾನು ಕೊರಿಯರ್ ಮಾಡ್ತೀನಿ, ನಾಳೆ ಅವ್ರಿಗೆ ರೀಚ್ ಆಗುತ್ತೆ ಮೇಲಿಂಗ್ ಅಡ್ರೆಸ್.
5 ಲಕ್ಷದ ನಾನು
ಲೆಟ್ರಲ್ಲಿ ಕೊಡ್ತೀನಿ ಅಂತ ಹೇಳ್ತೀರ ನಾನು.
ಅಲ್ಲ ಅಲ್ಲ ಸರ್.
ನಾನು ಲೆಟ್ರ್ ಕೊಡ್ಬೇಕು ಅವ್ರಿಗೆ. ಅದನ್ನು ನಾನು ರೆಡಿ ಮಾಡಿ ಇವತ್ತು ಡಿಸ್ಪ್ಯಾಚ್ ಮಾಡ್ತೀನಿ ಕೊರಿಯರಲ್ಲಿ. ಸರ್, ಈಗ ಲೆಟ್ರ್ ಕೊಡೋ ತನಕ ಅದು ಇಂಟಿಮೇಷನ್ ಮಾಡ್ಬೇಕು ನಾನು.
ಹಣ ನನಗೆ ನಮ್ಮ ಅಕೌಂಟ್ ದುಡ್ಡು ಬೇಕಷ್ಟೇ.
ಬನ್ನಿ, ನೀವು ಕೊಟ್ಟು ಕೊಡ್ಬೇಡ.
ಇಲ್ಲ, ಮೌನ.
ನನ್ನ ಅಕೌಂಟ್.
ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕ ಹಾಗೂ ಗ್ರಾಹಕ ಈಶ್ವರ್ ಬಾಬು ನಡುವೆ ಮಾತಿನ ಚಕಮಕಿ ನಡೆಯಿತು. ಗ್ರಾಹಕರ ಹಣದ ಸುರಕ್ಷತೆ ಮತ್ತು ಭದ್ರತೆಯನ್ನು ಈ ಬ್ಯಾಂಕ್ನವರು ಉಲ್ಲಂಘನೆ ಮಾಡಿದ್ದಾರೆ ಎಂದು ಬ್ಯಾಂಕಿನ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. Haider Sab, ENEWS TV, Devanahalli.